ನಮಸ್ಕಾರ ವೀಕ್ಷಕರೇ, ಅಮೃತಧಾರೆ ಸೀರಿಯಲ್ ಈ ಸೀರಿಯಲ್ ಯಾರಿಗೆ ತಾನೇ ಗೊತ್ತಿಲ್ಲ. ಎಲ್ಲರೂ ಜನಪ್ರಿಯ ಕಂಡಿರೋಂಥ ಈ ಸೀರಿಯಲ್ನ ನಟ ಹಾಗೂ ನಟರಿಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಅಮೃತಧಾರೆ ಸೀರಿಯಲ್ ಫ್ಯಾನ್ ಆಗಿದ್ದರೆ ನೀವು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಬನ್ನಿ. ಫಸ್ಟ್ ಬಂದು ಮಾನ್ಯ ಅವರಿಗೆ, ಇವ್ರದ್ದು ಇವಾಗಿನ ಚಾಪ್ಟರ್ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಇವ್ರದ್ದು ಮಾನ್ಯ ಅವ್ರದ್ದು ಅಮೃತಧಾರೆ ಸೀರಿಯಲಲ್ಲಿ ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂತ ದಿನಕ್ಕೆ ಇವ್ರಿಗೆ ಏಳು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಅಜ್ಜಿ, ಈ ಘಾಟಿ ಅಜ್ಜಿ ತುಂಬಾ ಇಷ್ಟ ಆಗ್ತಾರೆ ಎಲ್ಲರಿಗೂ. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂತ ದಿನಕ್ಕೆ ಇವ್ರಿಗೆ ಏನಿಲ್ಲ ಅಂದ್ರೂ ನಾಲ್ಕು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಅಪರ್ಣ ಅವರಿಗೆ, ಅಪರ್ಣಿಗೆ ಎಷ್ಟು ಸಂಭಾವನೆ ಕೊಡ್ತಾರೆ ಅಂತ ದಿನಕ್ಕೆ ಇವರು ಅಮೃತ ವರ್ಷಿಣಿ ಸೀರಿಯಲಲ್ಲೇ ಆ್ಯಕ್ಟ್ ಮಾಡಿದ್ದಾರೆ. ಇವ್ರಿಗೆ ತುಂಬಾ ಜನಪ್ರಿಯ ಇದೆ ಅಂತಲೇ ಹೇಳ್ಬೋದು. ಇವರು ದಿನಕ್ಕೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವ್ರಿಗೆ ಎಂಟು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ದಿನಕ್ಕೆ. ಭೂಮಿಕಾ ಅವ್ರ ಫ್ರೆಂಡಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂತ ದಿನಕ್ಕೆ ಇವರಿಗೆ ನಾಲ್ಕು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವ್ರ ದಿನಕ್ಕೆ. ನೆಕ್ಸ್ಟ್ ಬಂದು ಗೌತಮ್ ಅವ್ರ ತಂಗಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ದಿನಕ್ಕೆ ಇವ್ರಿಗೆ ಏನಿಲ್ಲ ಅಂದರೂ ಆರು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಇವರು ಭೂಮಿಕಾನ ಹಳೆಯ ಲವರ್, ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರಿಗೆ ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಜಯದೇವ್ ಅವರಿಗೆ, ಇವ್ರು ಖಡಕ್ ವಿಲನ ಕಾಣಿಸ್ಕೊಂತಿದ್ರು ಅಮೃತಧಾರೆ ಸೀರೆ ಒಳಗೆ. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅದೇ ದಿನಕ್ಕೆ ಇವ್ರಿಗೆ ಒಂಬತ್ತು ಸಾವಿರ ರೂಪಾಯಿ ಸಂಭಾವನೆ ಕೊಡ್ತಾರೆ ಇವ್ರ ದಿನಕ್ಕೆ. ನೆಕ್ಸ್ಟ್ ಬಂದು ಜಯದೇವರ ಪ ಪತ್ನಿ ಪಾತ್ರದಲ್ಲಿ ಕಾಣಿಸ್ಕೊಂತಾರೆ, ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವ್ರ ದಿನಕ್ಕೆ. ನೆಕ್ಸ್ಟ್ ಬಂದು ಮಿಸ್ ಮೈಸೂರು ಮಂದಾಕಿನಿ ಅವರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅನ್ನೋ ದಿನಕ್ಕೆ ಇವರಿಗೆ ಹನ್ನೆರಡು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವ್ರು ಮೇನ್ ವಿಲನ್ ಅಂತಲೇ ಹೇಳ್ಬೋದು. ಹೌದು, ಇವ್ರು ಗೌತಮರ ತಾಯಿ ಪಾತ್ರದಲ್ಲಿ ಕಾಣಿಸ್ಕೊತಿದ್ದಾರೆ ಶಕುಂತಲಾ ಅಂತ. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವ್ರ ದಿನಕ್ಕೆ ಇವರಿಗೆ ಹದಿನಾಲ್ಕು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಗೌತಮರ ಫ್ರೆಂಡ್ ಆದಂತಹ ಆನಂದ್, ಇದ್ರೆ ಈ ಥರ ಫ್ರೆಂಡ್ ಇರಬೇಕಪ್ಪ ಅಂತ ಬಯಸೋರು ಎಲ್ಲರಿಗೂ. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರಿಗೆ ಇವರು ಅಷ್ಟೆಲ್ಲ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಇವ್ರ ದಿನಕ್ಕೆ ಏನಿಲ್ಲ ಅಂತಂದರೆ ಇವ್ರಿಗೆ ಹದಿಮೂರು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಸಿಹಿ ಕಹಿ ಚಂದ್ರು ಅವರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರು ಸಾಕಷ್ಟು ರಿಯಾಲಿಟಿ ಶೋಸ್ ಅಂತಲೂ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವ್ರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇವ್ರಿಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ದಿನಕ್ಕೆ ಇವ್ರಿಗೆ ಹದಿನಾರು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ನೆಕ್ಸ್ಟ್ ಬಂದು ಗೌತಮ್ ಅವ್ರ ಮಾವ, ಇವರು ಕಿಲಾಡಿ ಮಾವ ಅಂತಲೇ ಫೇಮಸ್ ಆಗಿದ್ದಾರೆ ಅಮೃತ ಸೀರಿಯಲ್ನಲ್ಲಿ. ಇವರು ದಿನಕ್ಕೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರಿಗೆ ಏಳು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವರಿಗೆ. ನೆಕ್ಸ್ಟ್ ಬಂದು ಭೂಮಿಕಾ ಅವ್ರ ತಮ್ಮ ಜೀವ, ಇವರು ದಿನಕ್ಕೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರಿಗೆ ದಿನಕ್ಕೆ ಹತ್ತು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಕ ಇವರು ಕನ್ನಡದಿಂದಲೇ ತುಂಬ ಫೇಮಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇವ್ರಿಗೆ ದಿನಕ್ಕೆ ಎಷ್ಟಪ್ಪ ಕೊ ಸಂಭಾವನೆ ಕೊಡ್ತಾರೆ ಅಂದರೆ ಮಹಿಮಾ ಅವರಿಗೆ ಇವ್ರಿಗೆ ದಿನಕ್ಕೆ ಏನಿಲ್ಲ ಅಂದರೂ ಹದಿಮೂರು ಸಾವಿರ ರೂಪಾಯಿ ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಈ ಭಾವನ್ ತಮಗೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ದಿನಕ್ಕೆ ಇವ್ರಿಗೆ ಏನಿಲ್ಲ ಅಂದ್ರೂ ದಿನಕ್ಕೆ ಇವ್ರಿಗೆ ಹನ್ನೆರಡು ಸಾವಿರ ರೂಪಾಯಿ ಅಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಇವರು ನಾ ಅತ್ತೆ ತಂಗಿಗೆ ಎಷ್ಟಪ್ಪ ಕೊಡ್ತಾರೆ ಅಂತಂದರೆ ಇವರಿಗೆ ದಿನಕ್ಕೆ ಏನಿಲ್ಲ ಅಂದರೆ ಇವರಿಗೆ ಹನ್ನೊಂದು ಸಾವಿರ ರೂಪಾಯಿ ಅಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಭೂಮಿಕಾ ಅವರಿಗೆ, ಇವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊತಿದ್ದಾರೆ ಅಮೃತಧಾರೆ ಸೀರಿಯಲ್ ನಟಿನೇ ಹೌದು. ಇವರು ಹಳೆ ಸಾಕಷ್ಟು ಪಿಕ್ಚರ್ಗಳಲ್ಲಿ ನಟಿಸಿದ್ದಾರೆ ಅಂತಲೇ ಹೇಳ್ಬೋದು. ಇವರು ದಿನಕ್ಕೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವ್ರ ದಿನಕ್ಕೆ ಇವರಿಗೆ ನಲವತ್ತು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಭೂಮಿಕಾ ಅವರಿಗೆ. ನೆಕ್ಸ್ಟ್ ಬಂದು ಗೌತಮ್ ಅವರಿಗೆ, ಇವರು ಸಾಕಷ್ಟು ಚಿತ್ರದಲ್ಲಿ ನಟಿಸಿದ್ರು ಅಂತ ಹೇಳ್ಬೋದು, ಸಿನಿಮಾದಲ್ಲಿ ನಟಿಸಿದ್ರು ಅಂತಲೇ ಹೇಳ್ಬೋದು. ಇವ್ರು ದಿನಕ್ಕೆ ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಇವರಿಗೆ ನಲವತ್ತೈದು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವ್ರ ದಿನಕ್ಕೆ. ಯಾರು ಅತಿ ಹೆಚ್ಚು ಸಂಭಾವನೆ ಪಡೆದರು ಅಮೃತಧಾರೆ ಸೀರಿಯಲಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.